ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to super Jodi YouTube channel. ಇವತ್ತೇನ್ ವಿಶೇಷ ಅಂದ್ರೆ ಪಾಸ್ತಾ ಮಾಡ್ತಿದ್ದೆ ಮಧ್ಯಾಹ್ನ ಊಟಕ್ಕೆ. ಪಾಸ್ತಾ ರೆಸಿಪಿನ ನಿಮ್ ಜೊತೆ ಹಂಚ್ಕೋತೀನಿ, ನಾನು ಯಾವ ತರ ಮಾಡ್ತೀನಿ ಅಂತ. ಫಸ್ಟು ಈಗ ಒಂದ್ ಸ್ವಲ್ಪ ನೀರ್ ಇಟ್ಕೊಂಡಿದೀನಿ, ಒಂದ್ ಚೌನಷ್ಟು ನೀರ್ ಇಟ್ಕೊಂಡಿದೀನಿ. ಮುಂದೆ ಮಾಡ್ತಾ ಮಾಡ್ತಾ ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ನೀರಿಗೆ ಉಪ್ಪು ಹಾಕೊಂತೀನಿ. ಈಗ ಅದು ಪಾಸ್ತಾ ಬೇಯ್ಸಕ್ ಹಾಕ್ಬೇಕಲ್ಲ, ಉಪ್ಪು ಹಾಕ್ತೀನಿ.
ನೀರಿಗೆ ಉಪ್ಪು ಹಾಕಿದ್ದೀನಿ. ಇವಾಗ ನೀರು ಚೆನ್ನಾಗಿ ಕುದೀತೈತೆ, ಪಾಸ್ತಾ ಹಾಕ್ತಿದ್ದೀನಿ. ಇದು ಪಾಸ್ತಾ ಚೆನ್ನಾಗಿ ಕುದ್ದು ಅರಳಬೇಕದು. ಪಾಸ್ತಾ ಎಲ್ಲ ವೈಟ್ ಆಗಬೇಕು, ಈ ಕಲರಿಂದ ವೈಟ್ ಆಗಬೇಕಿದು. ಈ ಥರ ಕುದಿ ಬರಬೇಕೀಗ. ಟೊಮೊಟೊ ಹಣ್ಣು, 4 ಟೊಮೊಟೊ ಹಣ್ಣು ದೊಡ್ಡದಾಗಿ ಹೆಚ್ಚಾಕಿ ಪೇಸ್ಟ್ ಮಾಡ್ಕೊಂಡು ಮಿಕ್ಸಿ ಮಾಡಿಟ್ಟಿನಿ. ಆಮೇಲಿಂದ ಪಾಸ್ತಾ ಬೆಂದಿದೆ. ಇವಾಗ ಇದನ್ನು ಬಸಿಬೇಕು. ಬಸ್ದಿ ಮೇಲೆ ಅದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು. ಇಲ್ಲ ಅಂತಂದರೆ ಅದ್ರಾಗಿರೋ ನೀರು ಬಸಿಯೋದಿಲ್ಲ. ನೀರು ಕಡೆಗೆ ಹೋಗಲಿಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ನೀರೆಲ್ಲ ಫುಲ್ ಹೋಗ್ಬೇಕು, ಅದ್ರೊಳಗಿರೋ ನೀರೆಲ್ಲ ಕೆಳಗೆ ಬಸಿಬೇಕು ಈ ಥರ.
ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂತೀನಿ. ಈಗ 2 ಈರುಳ್ಳಿ ಸಣ್ಣ ಕಟ್ ಮಾಡಾಕಂತೀನಿ. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು ಇದ್ರೊಳಗೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೀ ಸ್ಪೂನ್ ಅಷ್ಟು. ಹಸಿ ವಾಸನೆ ಹೋಗೋವರೆಗೂ ಪ್ಯಾನ್ ಒಳಗೆ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊ ಪೇಸ್ಟ್ ಮಾಡಿದ್ವಲ್ಲ ಅದನ್ನ ಹಾಕ್ಬೇಕು ನೀಟಾಗಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ನೋಡ್ಕೊಂಡು ಹಾಕ್ಬೇಕು. ಆಗಲೇ ಪಾಸ್ತಾಕ್ಕೆ ಹಾಕಿದ್ವಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. 1 ಟೀ ಸ್ಪೂನ್. ನಾವು ಖಾರ ತಿಂತೀವಲ್ಲ, ಹಂಗಾಗಿ 1.5 ಹಾಕ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಪೆಪ್ಪರ್ ಮಸಾಲ ಹಾಕ್ತಿದ್ದೀನಿ, ಮೆಣಸಿನ ಪುಡಿ, ಸ್ವಲ್ಪ ಗರಂ ಮಸಾಲ.
ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕಿದು. ಇದು ಈ ತರ ಎಣ್ಣೆ ಬಿಟ್ಕೊಂಡ್ಮೇಲೆ ಇದಕ್ಕೀಗ ಪಾಸ್ತಾ ಹಾಕ್ತೀನಿ. ಫುಲ್ ಡ್ರೈ ಆಗಿದೆ ಅದು, ನೀರು ಅದ್ರಲ್ಲಿ ಒಂದನೇ ಏನೂ ಇಲ್ಲ. ಇವಾಗ ಪಾಸ್ತಾ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರೊಳಗೆ ಹೋಗೋ ಥರ. 5ರಿಂದ 10 ನಿಮಿಷ ಇದ್ರೊಳಗೆಲ್ಲ ಮಸಾಲೆ ಸೇರೋ ಥರ ಕುದಿಸ್ಬೇಕು ಇದನ್ನ. ಹಿಂಗೆ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಲಾಸ್ಟಿಗೆ ಕೊತ್ತಂಬರಿ ಹಾಕ್ತಿದ್ನಿ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸ್ಪೈಸಿಯಾಗಿ ಮಸಾಲ ಮಸಾಲ ಆಗಿ ಪಾಸ್ತಾ 5 ನಿಮಿಷದಲ್ಲಿ ರೆಡಿ ಆಯಿತು. ಈ ಥರ ಎಲ್ಲರೂ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thanks for watching.